ಮಡಿಕೇರಿಯ ಅಂಬೇಡ್ಕರ್ ಭವನದಲ್ಲಿ ದಲಿತ ಸಮುದಾಯದ ಕಾರ್ಯಕ್ರಮಗಳಿಗೆ ಅವಕಾಶ ನೀಡುತ್ತಿಲ್ಲ ಎಂಬ ದಲಿತ ಮುಖಂಡ ಎಚ್ಎಲ್ ದಿವಾಕರ್ ಹೇಳಿಕೆಯಲ್ಲಿ ಯಾವುದೇ ಹುರುಳಿಲ್ಲ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಕೃಷ್ಣಪ್ಪ ಬಣದ ಜಿಲ್ಲಾ ಸಂಚಾಲಕಿ ಗಾಯತ್ರಿ ನರಸಿಂಹ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದರು. ತಮ್ಮ ಸಂಘಟನೆ ವತಿಯಿಂದ ಕಳೆದ ಮೂರು ವರ್ಷಗಳಿಂದಲೂ ಪ್ರತಿ ತಿಂಗಳು ಮಡಿಕೇರಿಯ ಅಂಬೇಡ್ಕರ್ ಭವನದಲ್ಲಿ ಸಭೆ ಮತ್ತು ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದ್ದು, ಅಂಬೇಡ್ಕರ್ ಭವನ ನಿರ್ಮಾಣ ಸಮಿತಿಯು ಇದಕ್ಕಾಗಿ ಯಾವುದೇ ಶುಲ್ಕ ವಿಧಿಸಿಲ್ಲ. ಅಲ್ಲದೆ ದಲಿತ ಸಮುದಾಯಕ್ಕೂ ಕಾರ್ಯಕ್ರಮಗಳನ್ನು ನಡೆಸಲು ಭವನವನ್ನು ಉಚಿತವಾಗಿ ನೀಡಲಾಗುತ್ತಿದೆ ಎಂದರು. ಆರೋಪಗಳ ಬಗ್ಗೆ ಸಮಿತಿ ಅಧ್ಯಕ್ಷ ನಂದಕುಮಾರ್ ಅವರ ಗಮನ ಸೆಳೆದಾಗ ಭವನವನ್ನು ಬಿಟ್ಟುಕೊಡುವ ಬಗ್ಗೆ ಯಾರೊಬ್ಬರೂ ತಮ್ಮನ್ನು ಸಂಪರ್ಕಿಸಿಲ್ಲ ಎಂದಿದ್ದಾರೆ. ಯಾರೂ ಕೇಳದೇ ಇದ್ದಾಗ ಭವನವನ್ನು ಬಿಟ್ಟುಕೊಡುವ ಪ್ರಮೇಯವೇ ಇಲ್ಲ ಎಂದು ಹೇಳಿರುವುದಾಗಿ ಗಾಯತ್ರಿ ಸ್ಪಷ್ಟನೆ ನೀಡಿದರು. ವೈಯಕ್ತಿಕ ವಿಚಾರಗಳನ್ನು ಮುಂದಿಟ್ಟುಕೊಂಡು ದುರುದ್ದೇಶಪೂರ್ವಕವಾಗಿ ಪ್ರತಿಭಟನೆಗೆ ಕರೆ ನೀಡಿರುವುದು ಸರಿಯಲ್ಲ. ದಲಿತ ಪರ ಕಾರ್ಯಕ್ರಮಗಳಿಗೆ ಸಹಕಾರ ನೀಡುವುದನ್ನು ಬಿಟ್ಟು ಪ್ರತಿಭಟನೆ ಮೂಲಕ ಸಮುದಾಯಕ್ಕೆ ಮುಜುಗರ ತರುವುದು ಸರಿಯಲ್ಲ. ಸುಳ್ಳು ವದಂತಿಗಳನ್ನು ಹಬ್ಬಿಸಿ ದಾರಿ ತಪ್ಪಿಸುವ ಪ್ರಯತ್ನಗಳನ್ನು ಕೈಬಿಟ್ಟು ತಕ್ಷಣ ಪ್ರತಿಭಟನೆಯಿಂದ ಹಿಂದಕ್ಕೆ ಸರಿಯಬೇಕೆಂದು ಗಾಯತ್ರಿ ಮನವಿ ಮಾಡಿದರು.
ಈ ಒಂದು ಜಾಗದ ಬಗ್ಗೆ ಆಗಲಿ ಅಥವಾ ಭವನದ ಬಗ್ಗೆ ಆಗಲಿ ಅದು ಅವ್ರುಗಳಿಗೆ ಗೊತ್ತಿದೆ. ಇಂಪಾರ್ಟೆಂಟ್ ಅಂದರೆ ವೈಯಕ್ತಿಕ ದ್ವೇಷಗಳು ಕೂಡ ಇರ್ಬೋದು, ಅದ್ರ ಬಗ್ಗೆ ನಾವು ನಾವು ನಮಗೆ ಗೊತ್ತಾಗಲ್ಲ ಅದು ಯಾಕಂದರೆ ಏನಾಗಿದೆ ಏನು ಮೊದಲ ಏನ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಇವಾಗಿನ ವಸ್ತುಸ್ಥಿತಿ ಏನಾಗಿದೆ ಅಂತಂದರೆ, ಈಗ ಆ ಜಾಗ ಬಂದು ಅಂಬೆ ಸಮಿತಿಗೆ, ಸ ದಲಿತ ಸಂಘರ್ಷ ಸಮಿತಿಗೆ ಸೇರ್ಪಡೆ ಸೇರ್ಪಡಿದೆ. ಆ ಬಿಲ್ಡಿಂಗು ದಿವಾಗ ಇವರು ನಂದಕುಮಾರ್ ಅವರು ಕಟ್ಕೊಂಡಿದ್ದಾರೆ ಅನ್ನೋದು ಒಂದು ಮಾತು ನಮಗೆ. ಆದರೆ ನಮ್ ಆ್ಯಕ್ಚುಲಿ ನಮಗೆ ಗೊತ್ತಿರೋ ಪ್ರಕಾರ ಇದು ಇದು ಧರಣಿ ಮೂಲಕ ನಿವಾರಿಸುವಂಥ ವಿಷಯ ಅಲ್ಲ. ಏನಿದ್ರು ಕಾನೂನು ಪ್ರಕಾರವಾಗಿ ಹೋಗಿ ಅದನ್ನ ನಾವು ಇದು ಮಾಡ್ಕೊಳ್ಬೋದಲ್ವಾ? ಯಾಕಂದರೆ ಯಾರು ತಪ್ಪಿದೆಯೋ ಯಾರು ಸರಿ ಇದೆಯೋ ಅಂತ ನಮಗೆ ಗೊತ್ತಿಲ್ಲ, ಏನು ನಡೆದಿದೆ ಒಳಗಡೆ ಅನ್ನೋದು ನಮಗೂ ಗೊತ್ತಿಲ್ಲ. ಇದು ವೈಯಕ್ತಿಕ ವಿಚಾರಗಳು, ದ್ವೇಷಗಳು ಕೂಡ ಇರ್ಬೋದು. ಅದನ್ನು ದಲಿತ ಸಮುದಾಯಕ್ಕೆ ಯಾಕೆ ಮುಜುಗರ ತರಿಸ್ಬೇಕು ಅನ್ನೋದು ನಮ್ಮ ಒಂದು ಅಲ್ಲ, ಅದು ನನಗೆ ಗೊತ್ತಿಲ್ಲ. ನಾನು ಅದನ್ನೇ ಹೇಳ್ತಾ ಇರೋದು, ನಾನು ಯಾರ ಪರವಾಗಿ ನಾನು ಮಾತಾಡಲಿಕ್ಕೆ ಬಂದಿಲ್ಲ.
ಹ್ಮ್. ಹ್ಮ್.
ನನಗೆ ಅಂದರೆ ನನ್ನ ಮಟ್ಟಿಗೆ ಅವರು ಕೊಟ್ಟಿದ್ದಾರೆ, ನಾವು ಅದರಾಗಿ ನಾವು ಏನಂತಂದರೆ ಸಮ ಏನು ಸಮಿತಿಗಳು ಸಭೆಗಳು ನಡೀತಾ ಇದೆ, ಕಾರ್ಯಕ್ರಮಗಳು ನಡೀತಾ ಇದ್ದಾವೆ, ಇದ್ರ ಬಗ್ಗೆ ನಾವು ಹೇಳ್ ಹೇಳಲಿಕ್ಕೆ ಬಂದಿದ್ದು. ಆದರೂ ಫರ್ದರ್ ಏನಿದೆ ಅಂತಂದರೆ ಅವ್ರು ಕಾನೂನು ಪ್ರಕಾರವಾಗಿ ಹೋರಾಡಬೇಕು. ಮತ್ತು ನಮ್ಮ ನಮ್ಮದೇ ಸಮುದಾಯದವ್ರ ಮೇಲೇ ನಾವು ಎತ್ತಿ ಕಟ್ಟಿ ಈ ಥರ ಧರಣಿಗಳ ಮೂಲಕ ಒಂದು ಇದು ಮಾಡೋದು ಒಂದು ತೇಜೋವಧೆ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಧರಣಿಗಳನ್ನ ನಿಲ್ಲಿಸಿ, ಯಾಕಂತಂದರೆ ಬೇರೆ ನಾವು ಈಗ ನೋಡಿ ಸವರ್ಣೀಯರ ವಿರುದ್ಧವಾಗಿ ನಾವು ಹೋರಾಟ ಮಾಡಿಕೊಂಡು ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಆದರೆ ಇಲ್ಲಿ ಆಗ್ತಿರೋದು ನಮ್ಮ ನಮ್ಮವ್ರ ಮೇಲೇ ಎತ್ತಿ ಕಟ್ಕೊಂಡು ಈ ಥರ ಮಾಡ್ತಾ ಇದ್ದಾರೆ, ನಮ್ಮ ಸಮುದಾಯಕ್ಕೆ ಯಾವಾಗ ನ್ಯಾಯ ಕೊಡ್ಸೋದು? ಕಾನೂನು ಪ್ರಕಾರ ಹೋಗ್ಲಿ, ಅದು ಅಲ್ಲಿ ಎಲ್ಲ ನ್ಯಾಯ ಸಿಕ್ಕೇ ಸಿಗುತ್ತಲ್ವಾ? ಅದು ಲಾಯರ್ ನೋಟಿಸ್ ಕಳಿಸ್ಲಿ, ಲಾಯ್ ಲಾಯರ್ ಮುಂದೆ ಧರಣಿ ಅಂತಂದರೆ ಇದು ಒಂದು ಪಬ್ಲಿಸಿಟಿ ಆಗ ಜನರಿಗೆ ಏನಾಗುತ್ತೆ ಅಂದರೆ ಇದು ನೆಗೆಟಿವಿಟಿ ಆದರೂ ಇದು ಅಥವಾ ಒಂದು ಹೊಂದಾಣಿಕೆಯಲ್ಲಿ ಕೂರಿಸ್ಕೊಂಡು ಮಾತಾಡುವಂಥದ್ದಾದರೂ ಮಾಡ್ಬೋದು.
ಅಲ್ಲ, ಕಾನೂನು ಪ್ರಕಾರ ಹೋದರೂ ಪಬ್ಲಿಸಿಟಿ ಆಗುತ್ತೆ. ಇದರ ವಿರುದ್ಧ ಕಾನೂನು ಮೊರೆ ಹೋಗಿದ್ದಾರೆ ಅಂತ ಪಬ್ಲಿಸಿಟಿ ಆಗುತ್ತೆ, ಮುಜುಗರ ಆಗುತ್ತೆ, ಸೇಮ್ ಅದು.
ಹ್ಞೂ ಇಲ್ಲ, ಇದು ಹೇಗಿದ್ರು ಹಾಗೆ ಆಗುತ್ತಲ್ವ ಸರ್?
ಹ್ಮ್.
ಇವಾಗ ಇದು ನ್ಯಾಯ ಸಿಗುವಂಥದ್ದೇನಲ್ಲ, ಧರಣಿ ಮಾಡಿದ ತಕ್ಷಣಕ್ಕೆ ನ್ಯಾಯ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಯಾಕಂದರೆ ಈಗಾಗಲೇ ಅವ್ರು ಹೇಳಿದ್ದಾರೆ, ಡಿ ಸಿ ಅವರ ಒಂದು ಇದರಲ್ಲಿ ನಾವು ಕೊ- ಏನು ಸುಪರ್ದಿಗೆ ಕೊಟ್ಟಿದ್ರು ಕೂಡ ಏನು ಆಗಲಿಲ್ಲ ಅಂತ ಹೇಳ್ತಾರೆ. ಅದರಿಂದ ಡಿ ಸಿ ಮುಖಾಂತರನೇ ಏನು ಆಗಲಿಲ್ಲ ಅಂತಂದ್ರೆ ಈಗ ಅದು ಬಿಟ್ಟರೆ ಇನ್ನು ಕಾನೂನು ತಾನೇ. ಇವಾಗಲೂ ಕೂಡ ಡಿ ಸಿಗೆ ತಾನೇ ನಾವು ಮನವಿ ಕೊಡಬೇಕಾಗುತ್ತೆ ಧರಣಿ ಮೂಲಕ.
ಅಲ್ಲ, ಅದು ಅವರ ಇಚ್ಛೆ ಅಷ್ಟೇ ಅವರು ಪ್ರತಿ.
ಗೋಷ್ಠಿಯಲ್ಲಿ ಸಂಘಟನೆಯ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಬಾಫಾ ಮಾಲ್ದಾರೆ, ಪಿ ಬೋಜಾ ಮತ್ತು ತಾಲೂಕು ಸಂಚಾಲಕಿ ಎಚ್ಎಚ್ ಗೌರಮ್ಮ ಉಪಸ್ಥಿತರಿದ್ದರು.